ನಮಸ್ಕಾರ ಎಲ್ರಿಗೂ, welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಬ್ಲಾಗ್ನ ಶುರು ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನನ್ನ ವೀಡಿಯೋಸ್ ಏನಾದರೂ ನಿಮ್ಗೆ ಇಷ್ಟ ಆಗ್ತಾ ಇದ್ದರೆ ವೀಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ. ಸೊ ಇವತ್ತಿನ ಟಾಪಿಕ್ ಬಂದು ನನ್ನ ಡ್ರೈವಿಂಗ್ ಬಗ್ಗೆ. ಸೊ ಒಂದು ಸುಮಾರು ಕಾಮೆಂಟ್ಸು ನನ್ನ ಒಂದು ಡ್ರೈವಿಂಗ್ ಬಗ್ಗೆ ಇರುತ್ತೆ. ಕೆಲವರು ಡ್ರೈವಿಂಗ್ನ ಹೇಳ್ಕೊಡಿ ಅಂತಾರೆ. ಸೊ ನೀವು ಯಾವಾಗ ಕಲ್ತ್ರಿ, ಹೇಗೆಲ್ಲ ಕಲ್ತ್ರಿ, ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿದೆ ಅದನ್ನು ಕೂಡ ಶೇರ್ ಮಾಡಿ ಅಂತ ಕೇಳ್ತಾ ಇದ್ರ. ಸೊ ನನ್ನ ಹಳೆ ವ್ಯೂವರ್ಸ್ ಆಗಿದ್ರೆ ಖಂಡಿತ ನಿಮಗೆ ಗೊತ್ತಿರುತ್ತೆ, ನಾನು ಡ್ರೈವಿಂಗ್ದೇ ಒಂದು ಬ್ಲಾಗ್ನ ಮಾಡಿ ಹಾಕಿದ್ದೀನಿ, ಹೇಗೆಲ್ಲ ಕಲಿತೆ, ಎಕ್ಸ್ಪೀರಿಯನ್ಸ್ ಹೇಗಿತ್ತು ಎಲ್ಲನೂ ಶೇರ್ ಮಾಡಿದ್ದೀನಿ. ಸೊ ಹೊಸ ವ್ಯೂವರ್ಸ್ಗೆ ನಾನು ಖಂಡಿತ ಹೇಳಲೇಬೇಕಾಗುತ್ತೆ, ಯಾಕೆಂದರೆ ತುಂಬ ರಿಕ್ವೆಸ್ಟ್ ಮಾಡ್ತಿದ್ದಾರೆ ಒಬ್ಬರಂತೂ, ಡ್ರೈವಿಂಗ್ ಹೇಗೆ ಕಲ್ತ್ರಿ ಸಿಸ್ಟರ್ ಹೇಳಿ ಪ್ಲೀಸ್ ಅಂತ. ಸೊ ಇವತ್ತಿನ ಬ್ಲಾಗ್ನಲ್ಲಿ ಅದನ್ನೇ ಶೇರ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಡ್ರೈವಿಂಗು ನನಗೋಸ್ಕರ ಕಲ್ತಿದ್ದಲ್ಲ, ನಮ್ಮ ಮನೆಯವ್ರಿಗೋಸ್ಕರ ಕಲ್ತಿದ್ದು. ಸೊ ನನ್ನ ಜೀವನದಲ್ಲಿ ಏನು ನಡೀತು ಎಲ್ಲನೂ ಶೇರ್ ಮಾಡಿದ್ದೀನಿ. ಮನೆಯವ್ರಿಗೊಂದು ಆಗಿದಂತಹ ಆಕ್ಸಿಡೆಂಟಿಂದ, ಅಂದರೆ ಆಕ್ಸಿಡೆಂಟಲ್ಲ, ಅವ್ರಿಗಾಗಿ ಒಂದು ಅವ್ರಿಗೆ ಆದಂಥ ದುರಂತದಿಂದ ನಾನು ಡ್ರೈವಿಂಗ್ನ ಕಲಿಬೇಕಾಗಿ ಬಂತು. ಸೊ ನಮ್ಮನೆಯವ್ರಿಗೆ ಏಟಾಗಿ ಒಂದು ಈ ಯುಗಾದಿ ಬಂದರೆ I think ಒಂದು ಹದಿನೈದು ವರ್ಷಕ್ಕೆ ಬೀಳ್ಬೋದು ಅಂತ ನನ್ನ ಅನಿಸಿಕೆ. ಸೊ ಹದಿನೈದು ವರ್ಷಕ್ಕೆ ಬೀಳುತ್ತೆ ಯುಗಾದಿ ಬಂದರೆ. ನಮಗದೊಂದು ಕೆಟ್ಟ ಯುಗಾದಿ ಅಂತಲೇ ಹೇಳ್ಬೋದು ಆ ವರ್ಷದ ಯುಗಾದಿ. ಹೇಗೆ ಕಲಿತೆ ಅಂದರೆ, ಮನೆಯವ್ರಿಗೆ ಏಟಾಗಿತ್ತಲ್ವ, ಏಂತಕ್ಕೆ ಎಲ್ಲಿಗೆ ಹೋದರೂ ಅಮ್ಮನ ಮನೆಗೆ ಹೋಗೇನೆ ಸುಮಾರು ಎರಡು ವರ್ಷ ಆಗಿತ್ತು. ಏಕೆಂದರೆ ತುಂಬ ಲೇಟ್ ಪ್ರೊಸೀಜರು, ಮನೆಯವರು ಅಂದರೆ ನಿಂತ್ಕೊಳ್ಳೋದು ಕೂತ್ಕೊಳ್ಳೋದು ಇದನ್ನೆಲ್ಲ ಕಲ್ತಿದ್ದು ಲೇಟ್ ಪ್ರೊಸೀಜರು. ಎಲ್ಲ ನಾವು ಹೋಗಬೇಕು, ನೆಂಟ್ರ ಮನೆಗೆ ಹೋಗಬೇಕು, ಎಲ್ಲೂ ಹೋಗ್ತಿರ್ಲಿಲ್ಲ. ನಾವಂತೂ ಒಂಥರ ಮನೆಗೇ ಅಡಿಕ್ಟ್ ಆಗಿಬಿಟ್ಟಿದ್ವಿ. ಅಂದರೆ ಬೇಜಾರು, ಎಲ್ಲೂ ಕರ್ಕೊಂಡು ಹೋಗೋಕ್ಕಾಗ್ತಿರ್ಲಿಲ್ಲ. ಎಲ್ಲಾನ ಹೋಗಬೇಕು ಅಂದರೆ ವೆಹಿಕಲ್ ಕೂಡ ನಮ್ಮ ಹತ್ರ ಇರಲಿಲ್ಲ ಸ್ನೇಹಿತರೆ. ಸುಳ್ಳು ಯಾಕೆ, ಇರೋದನ್ನು ಹೇಳ್ತೀನಿ. ಸೊ ನಮ್ಮ ಹತ್ರ ಯಾವುದೇ ವೆಹಿಕಲ್ ಇರಲಿಲ್ಲ. ಅಂದರೆ ಟೂ ವೀಲ್ ಇತ್ತು ಮನೆಯವ್ರದ್ದು, ಅಂದರೆ ಸ್ಪೆಂಡರ್ ಗಾಡಿ ಇತ್ತು, ತೋಟಕ್ಕೆ ಹೋಗೋಕ್ಕೆ ಬರೋಕ್ಕೆ ಅಂತ ಇಟ್ಕೊಂಡಿದ್ರು ನಮ್ಮ ಮನೆಯವರು. ಅದನ್ನು ಮಾರಿ ನಾನು ಟೂ ವೀಲ್ ತೊಗೊಂಡಿದ್ದು. ನನ್ನ ನಮ್ಮ ಮನೆಯವ್ರು ಯಾವುದು ಗಾಡಿ ಓಡಿಸ್ತಿದ್ದಾರೆ ನೋಡಿ, ಡಿಯೋ ಗಾಡಿ, ಅದನ್ನು ಮನೆಯವ್ರ ಗಾಡಿ ಕೊಟ್ಬಿಟ್ಟು ನಾವು ಅದನ್ನು ಪರ್ಚೇಸ್ ಮಾಡಿದ್ದು. ಸೆಕೆಂಡ್ ಗಾಡಿನೇ ನಾವು ಅದನ್ನು ತೊಗೊಂಡಿದ್ದು. ಸೊ ನನಗೆ ಗಾಡಿ ಕೂಡ ಓಡಿಸೋದಕ್ಕೆ ಬರ್ತಿರ್ಲಿಲ್ಲ. ಏನು ಎಲ್ಲ ಲೈಫಲ್ಲಿ ಕಲ್ತಿದ್ದೀನಿ, ಮನೆಯವರು ಬಿದ್ದು ಏಟಾದ ನಂತರ ಇದೆಲ್ಲ ಕಲ್ತಿರೋದು ಅವ್ರಿಗೋಸ್ಕರನೇ ಕಲ್ತಿದ್ದು. ಇನ್ನೇನು ಮನೆಯಲ್ಲಿ ಅವರು ಒಂದು ಮೂಲೆ ಇದ್ಬಿಟ್ರು. ಸೊ ಸೊ ನಮ್ಮನ್ನು ನೋಡ್ಕೊಳ್ಳೋರು ಯಾರೂ ಇರಲಿಲ್ಲ ಅಲ್ವಾ, ಹಾಗಾಗಿ ಎಲ್ಲದಕ್ಕೂ ನಾನೇ ಓಡಾಡಬೇಕಾಗಿತ್ತು. ಮತ್ತು ಯಾರ ಮೇಲೂ ಡಿಪೆಂಡ್ ಆಗೋಕ್ಕೆ ಖಂಡಿತ ನನಗಂತೂ ಇಷ್ಟ ಇರಲಿಲ್ಲ. ಸೊ ನಾನು ಯಾವುದೇ ಸಹಾಯಕ್ಕಾಗಲಿ ಅಪ್ಪ ಅಮ್ಮನ್ನೂ ಕರೀತಿರ್ಲಿಲ್ಲ, ನಾನು ಒಬ್ಬಳೇ ಎಲ್ಲನೂ ನಿಭಾಯಿಸ್ತಾ ಇದ್ದೆ.
ಎಲ್ಲನೂ ಒಬ್ಬಳೇ ನಿಭಾಯಿಸಬೇಕು ಅನ್ನೋದು ನನ್ನ ಥಾಟ್ ಆಗಿತ್ತು. ಯಾಕೆ ಅಂತಂದರೆ ನಾನು ಯಾರ ಮೇಲೂ ಡಿಪೆಂಡ್ ಆಗಬಾರ್ದು, ನಾವು ಯಾರನ್ನೇ ಸಹಾಯ ತಗೊಂಡ್ರು ನಾಳೆ ದಿವಸ ನಾವು ಸಹಾಯ ಮಾಡಿದ್ವಿ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾನು ಯಾರನ್ನೂ ಕರೀತಿರಲಿಲ್ಲ. ಸೊ ನಮ್ಮ ಮನೆಯವ್ರ ಗಾಡಿ ಕೊಟ್ಟು ಕೊಟ್ಬಿಟ್ಟು ಸ್ಪ್ಲೆಂಡರ್ ಗಾಡಿನ ನನಗೆ ನಮ್ಮ ಮನೆಯವರ ತಂಗಿ ಯಜಮಾನ್ರು, ಅಂದರೆ ನಮ್ಮ ನಾದಿನಿ ಯಜಮಾನ್ರು ಸ್ವಲ್ಪ ಅವರು ತೀರೋದ್ರು ಅಂತ ಹೇಳಿದೆ ನೋಡಿ, ಇವಾಗ ರೀಸೆಂಟಾಗಿ ತೀರೋದ್ರಲ್ಲ, ಅವ್ರನ್ನ ಕರ್ಕೊಂಡೋಗಿ ಒಂದು ಅವ್ರಿಗೆ ಹೇಳಿದರು ನಮ್ಮ ಮನೆಯವ್ರು, ಅವ್ರ ಭಾವಂಗೆ ಒಂದು ಗಾಡಿ ಕೊಡಿಸಿ ನಾನು ಕೊಡಿಸ್ಬಿಟ್ಟು ಗಾಡಿನ ಅಂತ. ಸೊ ಯಾರಿಗೋ ಮಾರಿಬಿಟ್ಟು ಆವಾಗ ಹೇಳಿದ್ನಲ್ಲ, ನಾವು ಫೈನಾನ್ಷಿಯಲಿ ತುಂಬಾ ಪ್ರಾಬ್ಲಮ್ ಇತ್ತು ಆವಾಗ. ಡಿಸ್ಟರ್ಬೆನ್ಸು ನಮ್ಮ ಸುಜಿತ್ ಇಲ್ಲಿ ಇದ್ಬಿಟ್ರೆ ಗಾಡಿನ ಕೊಟ್ಬಿಟ್ಟು ಟೂ ವೀಲ್ದು ಗಾಡಿ ಸೆಕೆಂಡ್ದು ಯಾವುದೋ ಎರಡೇ ಎರಡು ವರ್ಷದ ಗಾಡಿ ಸಿಕ್ತು, ಅದನ್ನೇ ತೊಗೊಂಡ್ವಿ. ಯಾಕೆಂದರೆ ನಮ್ಮ ಹತ್ರ ಅಷ್ಟು ದುಡ್ಡು ಇರಲಿಲ್ಲ ತಗೊಳ್ಳೋದಕ್ಕೆ, ಅಷ್ಟೊಂದು ಅಮೌಂಟ್ ಹಾಕಿ. ಯಾಕೆಂದರೆ ಮನೇಲಿ ಮು ಮನೆಯವರು ಒಂದು ಕಡೆ ಕೂತ್ಬಿಟ್ಟಿದ್ದಾರೆ, ಅವ್ರಿಗೆ ಏನು ಕುತ್ತಿಗೆ ಒಂದು ಆಡ್ಸೋಕ್ಕಾಗ್ತಿದೆ, ಕೂತ್ಕೊಳ್ಳೋಕ್ಕೂ ಆಗ್ತಿರಲಿಲ್ಲ, ನಿಂತ್ಕೊಳ್ಳೋಕ್ಕೂ ಆಗ್ತಿರ್ಲಿಲ್ಲಲ್ವ. ಸ್ಪೈನಲ್ ಇಂಜುರಿ ಆಗಿರೋದು ನಮ್ಮ ಮನೆಯವ್ರಿಗೆ, ತುಂಬಾ ಮೇಜರ್ ಆಪ್ರೇಷನ್ ಆಗಿರೋದು, ದೊಡ್ಡ ಆಪ್ರೇಷನ್ ಆಗಿರೋದು ಅವ್ರಿಗೆ. ಸೊ ಎಷ್ಟು ಓಡಾಡ್ತಿರೋದು ಎಷ್ಟೋ ಗ್ರೇಟ್ ಅಂತಲೇ ಹೇಳ್ಬೋದು. ಮನೆಯವ್ರು ಹಿಂಗಿದ್ದಾಗ ಅಮ್ಮನ ಮನೆಗೆ ಹೋಗಬೇಕು. ಒಂದು ಸಲ ಏನಾಯಿತು, ಆಟೋದಲ್ಲಿ ಹೋದ್ವಿ. ಆಟೋದಲ್ಲಿ ಹೋದರೆ ಇಲ್ಲಿನ ಗುಬ್ಬಿಯಿಂದ ಅಮ್ಮವ್ರ ಮನೆಗೆ ಆರುನೂರು ರೂಪಾಯಿ ತೊಗೊಂಡ್ರು. ಸೊ ನಮ್ಮ ಹತ್ರನೂ ಅಷ್ಟೊಂದು ಅವಾಗೆಲ್ಲ ಆರುನೂರು ಏಳ್ನೂರು ಸಾವಿರ ಎಲ್ಲ ಕೊಟ್ಟು ಒಂದು ನೆಂಟ್ರ ಮನೆಗೆಲ್ಲ ಹೋಗೋ ಅಂಥ ಪರಿಸ್ಥಿತಿಲಿ ನಾವಿರಲಿಲ್ಲ. ಆದರೆ ಅಮ್ಮನ ಮನೆಗೆ ಕರ್ಕೊಂಡು ಹೋಗ್ಬೇಕು ಅಂತ ತುಂಬ ಆಸೆ ಇತ್ತು. ಎರಡು ವರ್ಷದಿಂದ ನಾನು ಹೋಗೇ ಇರಲಿಲ್ಲ. ಎರಡು ವರ್ಷ ಹೋಗ್ಬೇಕು ಅಂತ ತುಂಬ ಆಸೆ ಇತ್ತು. ಮತ್ತು ಮನೆಯವ್ರನ್ನ ಕರ್ಕೊಂಡೋದ್ರೆ ಸ್ವಲ್ಪ ಚೇಂಜಸ್ ಸಿಗುತ್ತೆ ಅವ್ರಿಗೂ, ಕರ್ಕೊಂಡು ಹೋಗಬೇಕು, ಅವ್ರದ್ದು ಮೈಂಡ್ ಫ್ರೆಶ್ ಆಗುತ್ತೆ ಅನ್ನೋದೆಲ್ಲ ಆಸೆ ಇತ್ತು. ಆದರೆ ನನಗೆ ಕರ್ಕೊಂಡು ಹೋಗೋಕ್ಕೆ ಅನುಕೂಲ ಇರಲಿಲ್ಲ. ಒಂದು ಸಲ ಹೋಗಿ ಬಂದ್ವಿ, ಆರುನೂರು ಏಳ್ನೂರು ರೂಪಾಯಿ ಕೇಳಿದ್ರು. ಸೊ ಹೋಗಿ ಅವರು ವೆಯ್ಟ್ ಮಾಡೋ ಪರಿಸ್ಥಿತಿಲಿರಲ್ಲ, ಆಟೋದವರು ಗೊತ್ತಲ್ಲ, ದಿನಗಟ್ಟಲೆ ಯಾರು ವೆಯ್ಟ್ ಮಾಡ್ತಾರೆ ಹೇಳಿ ಅಲ್ವಾ. ಹಿಂಗೆ ಹೋಗಿ ಹಿಂಗೆ ಬಂದರೆ ಏನೋ ವೆಯ್ಟ್ ಮಾಡ್ತಾರೆ, ನಾವು ಬೆಳಗ್ಗೆ ಕರ್ಕೊಂಡೋಗಿ ಸಂಜೆವರೆಗೂ ವೆಯ್ಟ್ ಮಾಡು ಅಂದರೆ ಯಾರು ಇರ್ತಾರೆ. ಸೊ ವೆಯ್ಟ್ ಮಾಡಲ್ಲ ಅನ್ನೋ ಕಾರಣಕ್ಕೆ ಹಿಂಗೆ ಹೋಗಿ ಹಿಂಗೆ ಓಡಿ ಬರ್ತಿದ್ವಿ. ನನಗೆ ಅಮ್ಮವ್ರ ಮನೇಲಿ ಇರೋಕ್ಕಿಷ್ಟ, ತುಂಬ ಬೇಜಾರಾಗೋದು, ಏನಪ್ಪ ಮಾಡೋದು ಹಿಂಗೆ ಆದರೆ ನಾವೆಲ್ಲೂ ಹೋಗೋಕ್ಕಾಗಲ್ಲ, ಮನೇಲೇ ಕೂತು ಕೂತು ಇವರು ಮೈಂಡು ಡಿಪ್ರೆಷನ್ ಆಗಿಬಿಡುತ್ತೆ, ಏನು ಮಾಡೋದು ಅಂತ ಯೋಚನೆ ಮಾಡಿ ಮನೆಯವ್ರನ್ನ ಕೇಳಿದೆ. ಅಂದರೆ ನಮ್ಮ ಹತ್ರ ಏನೂ ಕಾರ್ ಇರಲಿಲ್ಲ. ಮನೆಯವ್ರನ್ನ ಕೇಳಿದೆ, ರೀ ನಾನು ಡ್ರೈವಿಂಗ್ ಕಲೀಲಾ ಅಂತ. ಸೊ ನಮ್ಮನೆಯವರು ಯೋಚನೆ ಮಾಡಿ, ಹ್ಞೂ ನಂಗೆ ಡ್ರೈವಿಂಗ್ಗೆ ಕಲಿಯೋಕ್ಕೆ ಅಮೌಂಟ್ ಕಟ್ಟೋಕ್ಕೂ ನನ್ನ ಹತ್ರ ಅಮೌಂಟ್ ಇಲ್ಲ. ಸೊ ಆವಾಗ ಆವಾಗ ಡ್ರೈವಿಂಗ್ ಕ್ಲಾಸ್ಗೆ ಹೋದರೆ ನಾನು ಲೈಸೆನ್ಸ್ ಎಲ್ಲ ತೊಗೋಬೇಕು, ಅದಕ್ಕೆ ಒಂದು ಮೂರುವರೆ ಸಾವಿರ ರೂಪಾಯಿ, ಇವಾಗ ಜಾಸ್ತಿ ಇದೆ ಲೈಸೆನ್ಸ್ ತೊಗೊಳೋದಕ್ಕೆ, ಮೂರುವರೆ ಸಾವಿರ ರೂಪಾಯಿ ಕಟ್ಟಬೇಕು, ಅಷ್ಟು ನನ್ನ ಹತ್ರ ಅಮೌಂಟ್ ಇಲ್ಲ. ಸೊ ಏನು ಮಾಡೋದು? ನಮ್ಮ ಮನೆಯವರು ಏನೇನೋ ಕಷ್ಟ ಮಾಡಿ ಈ ತೋಟ ಮಾಡಿದ್ದ ಮಾರಿದ್ದೆಲ್ಲ ಸ್ವಲ್ಪ ಅಮೌಂಟೆಲ್ಲ ಇತ್ತು, ಅದರಲ್ಲಿ ಒಂದು ಮೂರುವರೆ ಸಾವಿರ ರೂಪಾಯಿ ಕೊಟ್ಟರು. ಇಲ್ಲ ನೀನು ಕಲಿ ನೋಡೋಣ, ನಮ್ಗೆ ನನಗೆ ಎಲ್ಪ್ ಆಗುತ್ತೆ ಕಲಿ ಅಂತ ಅಂದರು. ಸೊ ಸರಿ ಅಂತ ಹೇಳ್ಬಿಟ್ಟು ಅವ್ರು ಬಿದ್ದು ಮೂರು ವರ್ಷಕ್ಕೆ ನಾನು ಡ್ರೈವಿಂಗು, ಎರಡು ವರ್ಷಕ್ಕೂ ಮೂರು ವರ್ಷಕ್ಕೂ ಅನಿಸುತ್ತೆ, ಸರಿಯಾಗಿ ನೆನಪಿಲ್ಲ, ಕಲಿಯೋದಕ್ಕೆ ಹೋಗಿದ್ದು. ಸೊ ಅಮೌಂಟ್ ಕೊಟ್ಟರು ಹೋಗಿ ಕಟ್ಟಿದೆ. ತುಂಬ ಪರಿಚಯ ಪರಿಚಯ ಇರೋರೆ. ಆಲ್ರೆಡಿ ನಾನು ಕಾರ್ ಕಲಿಯೋಕ್ಕಿಂತ ಮುಂಚೆ ನಂದು ಗಾಡಿ ಕಲಿತು ಡಿ ಎಲ್ ಮಾಡ್ಕೊಂಬಿಟ್ಟಿದ್ದೆ ಗಾಡಿದು. ಕಾರ್ದು ಮಾಡ್ಕೊಳ್ಳಿ ಅಂದರು, ನನಗೆ ಓಡ್ಸೋಕ್ಕೆ ಬರೋಲ್ಲ ಏನಿಲ್ಲ, ಕಾರ್ದು ಎಂತಕ್ಕೆ ಬೇಡ, ಅಷ್ಟು ಅಮೌಂಟು ಇಲ್ಲ ನಮ್ಮ ಹತ್ರ ಅಂದ್ಬಿಟ್ಟು ಗಾಡಿದು ಲೈಸೆನ್ಸ್ ತೊಗೊಂಡೆ. ಸೊ ವಿತೌಟು ಲೈಸೆನ್ಸ್ ಇಲ್ದಲೇ ನಾನು ಎಲ್ಲೂ ಗಾಡಿ ಓಡಿಸಲ್ಲ, ನಂದು ಲೈಸೆನ್ಸ್ ಇದೆ. ಸುಮಾರು ಜನ ಲೇಡೀಸ್ ಓಡಿಸ್ತಿದ್ದಾಳೆ ಅಂತ ಹೇಳ್ಬಿಟ್ಟು ಲೈಸೆನ್ಸ್ ಇದೆಯಾ ಅಂತ ಕೇಳ್ತಾರೆ. ಖಂಡಿತ ನನ್ನ ಲೈಸೆನ್ಸ್ ಇದೆ, ಕಾರು ಗಾಡಿದೆಲ್ಲನೂ ಮಾಡ್ಕೊಂಡಿದ್ದೀನಿ ನಾನು. ಸರಿ ಅಂತ ಹೇಳ್ಬಿಟ್ಟು ಅಮೌಂಟ್ ಕಟ್ವಿ. ಮಂಜುನಾಥ ಡ್ರೈವಿಂಗ್ ಸ್ಕೂಲ್ ಅಂತ ಗುಬ್ಬಿನಲ್ಲಿದೆ. ನಿಮಗೆ ಗುಬ್ಬಿನಲ್ಲಿರೋರಿಗೆ ಖಂಡಿತ ಎಲ್ರಿಗೂ ಗೊತ್ತಿರುತ್ತೆ. ಅವರು ತುಂಬ ಪರಿಚಯ ಇದ್ದರು ನಮ್ಮ ಚಿಕ್ಕಪ್ಪ ಅವ್ರಿಗೆ. ಸೊ ಮಾತಾಡಿ ಸೇರಿಕೊಂಡೆ. ನಿಮ್ಗೆ ಗೊತ್ತೇ ಇದೆ, ಕಾರ್ ಕಲ್ತಿರೋರಿಗೆಲ್ಲ ಗೊತ್ತಿರುತ್ತೆ, ಇಪ್ಪತ್ತೊಂದು ದಿವಸ ಅಷ್ಟೇ ಡ್ರೈವಿಂಗ್ ಹೇಳ್ಕೊಡೋದು. ಒಂದೆರಡು ಫಸ್ಟ್ ಡೇನೇ ಹೋದೆ, ತುಂಬ ಮಳೆ. ನಾನು ಹೇಳಿದ್ದೀನಿ ಹಿಂದಿನ ಬ್ಲಾಗಲ್ಲಿ, ಸಿಕ್ಕಾಪಟ್ಟೆ ಮಳೆ. ಡ್ರೈವಿಂಗ್ ಕಲಿಯೋಕ್ಕೆ ಹೋಗಿದ್ದೀನಿ ಜೋಶಲ್ಲಿ, ಮನೆಯವ್ರಿಗೆ ಹೇಳ್ಬಿಟ್ಟು ಹೋದೆ. ಸೊ ಯಾರಿಗೂ ಗೊತ್ತಿಲ್ಲ ನಾನು ಡ್ರೈವಿಂಗ್ ಕಲಿಯೋಕ್ಕೆ ಹೋಗ್ತಾ ಇದ್ದೀವಿ, ಕಾರ್ ತಾಂತೀವಿ ಬಿಡ್ತೀವೋ ಅದು ನನಗೆ ಗೊತ್ತಿಲ್ಲ. ಸೊ ಮುಂದೆ ತಾಣಕ್ಕೆ ಅನುಕೂಲ ಆಗ್ಬೋದೇನೋ ಅನ್ನೋ ಕಾರಣಕ್ಕೆ ಡ್ರೈವಿಂಗ್ ಕಲಿಯೋಕ್ಕೆ ಹೋಗೋಣ ಅಂತ ಮನೆ ಕೆಲಸ ಎಲ್ಲ ಮುಗಿಸಿ ರೋಹಿತ್ ಸ್ಕೂಲಿಗೆ ಕಳಿಸಿ. ಎಷ್ಟು ಕಷ್ಟ ಅಂದರೆ ಸ್ನೇಹಿತರೆ, ಅವಾಗ ಹೇಳೋಕ್ಕೆ ಅಸಾಧ್ಯ. ನನ್ನ ಬ್ಲಾಗ್ಸ್ನ ನೋಡಿ ಗೊತ್ತಾಗುತ್ತೆ. ಮನೆಯವ್ರಿಗೆ ಊಟ ತಿಂಡಿ ಎಲ್ಲ ತಿನ್ನಿಸಿ, ಯಾಕೆಂದರೆ ಅವರು ಎದ್ದು ಕೂತ್ಕೊಂತಿರ್ಲಿಲ್ಲ. ಅವ್ರ ಊಟ ತಿಂಡಿ ಎಲ್ಲನೂ ತಿನ್ನಿಸಿ, ಅವ್ರಿಗೆ ಎಕ್ಸಸೈಸ್ ಮಾಡಿಸಿ, ಅವ್ರಿಗೆ ಸ್ನಾನ ಮಾಡಿಸಿ, ಎಲ್ಲಿ ಹಂಗೆ ಬರಬೇಡಮ್ಮ ಮಾಡಿಸಿ, ಅವ್ರಿಗೆ ಮಲಗಿಸಿ, ಅಡುಗೆ ಎಲ್ಲ ಮಾಡಿಟ್ಟು ಆಮೇಲೆ ಹೋಗ್ತಿದ್ದೆ ಡ್ರೈವಿಂಗ್ ಕಲಿಯೋಕ್ಕೆ. ಸೊ ನನಗೆ ಒಂದು ಸೆಕೆಂಡ್ ಅವ್ರು ಇದ್ದಾಗಿಂದ ನನಗೆ ಒಂದು ಸೆಕೆಂಡ್ ಇವತ್ತಿನವರೆಗೂ ನನಗೆ ಟೈಮೂ ಇಲ್ಲ, ಪುರ್ಸೊತ್ತು ಇಲ್ಲ ಅಂತಲೇ ಹೇಳ್ಬಾರ್ದು. ಅವತ್ತಿಂದ ಇವತ್ತಿನವರೆಗೂ ಫುಲ್ ಬ್ಯುಸಿನೇ ಇದ್ದೀನಿ. ಹಂಗೆ ಹೋಗ್ತಿದ್ದೆ. ಸೊ ಫಸ್ಟ್ ಡೇ ಹೋದಾಗ ಜೋರು ಮಳೆ, ಸಿಕ್ಕಾಪಟ್ಟೆ ಮಳೆ. ಎಲ್ಲಿ ಕರ್ಕೊಂಡೋದ್ರು ಅಂದರೆ ಕರ್ಕೊಂಡೋದ್ರು ಫಸ್ಟ್ ಟೈಮು ಅಂತಂದರೆ ಬಾಗೂರು ಏನಿದೆ ಅಲ್ಲಿ, ಇವಾಗಿದ್ದಂಗೆ ಇರಲಿಲ್ಲ ರೋಡು ಅವಾಗೆಲ್ಲ. ಇವಾಗಂದರೆ ತುಂಬ ಹೈವೇ, ಅವಾಗೇನು ಈ ಥರ ರೋಡ್ಗಳಿರಲಿಲ್ಲ, ಚಿಕ್ಕ ಚಿಕ್ಕ ರೋಡ್ಗಳೇ. ಸೊ ಬಾಗೂರು ಹತ್ರ ಪೆಟ್ರೋಲ್ ಬಂಕ್ ಇದೆ ನೋಡಿ, ಅಲ್ಲಿ ಕರ್ಕೊಂಡೋದ್ರು ಫಸ್ಟ್ಗೆ. ಆಮೇಲೆ ಕೂರಿಸಿದ್ರು, ಅಂದರೆ ಸ್ಟಾರ್ಟಿಂಗೆ ಕೂರಿಸಿದ್ರು. ಅಷ್ಟು ದೂರ, ಯಾಕೆಂದರೆ ನಿಮಗೆ ಡ್ರೈವಿಂಗ್ ಹೇಳ್ಕೊಡೋರು ಗೊತ್ತಿರುತ್ತೆ, ನಾವೇನು ಓಡಿಸ್ತಾ ಇರಲ್ಲ. ಪಕ್ಕದಲ್ಲಿ ಎಕ್ಸ್ಟ್ರಾ ಕ್ಲಚ್ಚು, ಬ್ರೇಕು, ಎಕ್ಸ್ಲೇಟ್ರು ಎಲ್ಲನೂ ಇರುತ್ತೆ, ಅವ್ರು ಆಪ್ರೇಟ್ ಮಾಡ್ತಿರ್ತಾರೆ, ನಮಗೇನು ಗೊತ್ತಾಗಲ್ಲ. ಸೊ ಏನು ಸ್ಟೇರಿಂಗ್ ಅಂದರೆ ಏನು, ಅದನ್ನು ಹೇಗೆ ತಿರುಗಿಸ್ಬೇಕು, ಕ್ಲಚ್ ಅಂದ್ರೇನು, ಬ್ರೇಕ್, ಎಕ್ಸಿಲೇಟ್ರ್ ಅಂದ್ರೇನು, ಏನೂ ಗೊತ್ತಿಲ್ಲ. ಸೊ ಟೆನ್ಷನ್ಗೆ ಕೂರಿಸ್ಬಿಟ್ಟಿದ್ದಾರೆ, ಟೆನ್ಷನ್ಗೆ ಬುರುಡೆಲಾಸಿ ನೀರು ಕಿತ್ಕೊತಾ ಇದೆ, ಟೆನ್ಷನ್ಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಸೊ ಅವ್ರು ಆಪ್ರೇಟ್ ಮಾಡ್ತಿದ್ದಾರೆ. ಫಸ್ಟ್ ಕೂರಿಸಿದ್ರು, ಸ್ಟೇರಿಂಗ್ ಆಡ್ಸೋಕೆ ಹೇಳಿದ್ರು. ಸೊ ನನಗೂ ಸಿಕ್ಕಾಪಟ್ಟೆ ಭಯ, ಯಾಕೆಂದರೆ ಕಾರ್ ಓಡಿಸೋದು ಅಷ್ಟು ಈಸಿ ಅಲ್ಲ. ಸೊ ಗಾಡಿ ಆದರೆ ನಾವು ಹೊರಗಡೆ ಕೂತ್ಕೊಂಡು ಹೋಗ್ತಿರ್ತೀವಿ, ಸುತ್ತಮುತ್ತ ಎಲ್ಲ ನೋಡ್ತಾ ಇರ್ತೀವಿ, ಕಾಣಿಸ್ತಾ ಇರುತ್ತೆ. ಆದರೆ ಕಾರ್ ಆಗಲ್ಲ. ಎರಡು ಮಿರರ್ ನೋಡಬೇಕು, ಸೆಂಟ್ರ್ ಮಿರರ್ ನೋಡಬೇಕು, ಜೊತೆಗೆ ಎಕ್ಸ್ಲೇಟ್ರು, ಬ್ರೇಕ್ ಕಡೆ ಗಮನ ಇರಬೇಕು, ಜೊತೆಗೆ ಕ್ಲಚ್ ಕಡೆ ಗಮನ ಇರಬೇಕು. ನಾವು ಏನೇ ಅಲ್ಲಿ ಕಾರ್ನ ಮೂವ್ ಮಾಡ್ತಾ ಇದ್ದೀವಿ ಅಂದರೆ ಪ್ರತಿಯೊಂದಕ್ಕೂ ನಾವು ಕ್ಲಚ್ನ ಅಪ್ಲೈ ಮಾಡಲೇಬೇಕಾಗುತ್ತೆ. ಎಲ್ಲ ಕಡೆ ಗಮನ ಇರಬೇಕು. ಸ್ವಲ್ಪ ಸ್ಟೇರಿಂಗ್ ಹಿಂಗೆ ಹಿಂಗೆ ಏನಾರು ಆಡಿಸ್ವಿ ಅಂದರೆ ಅಷ್ಟೇ ಕತೆ ನಮ್ಮದು. ಅದು ಯಾವ ಧೈರ್ಯದ ಮೇಲೆ ಹೋದ್ನೋ ಗೊತ್ತಿಲ್ಲ ಸ್ನೇಹಿತರೆ, ಕಲಿಯೋಕ್ಕಂತೂ ಬಂಡ ಧೈರ್ಯ ಮಾಡಿ ಒಟ್ ಹೋಗ್ಬಿಟ್ಟಿದ್ದೆ. ಸೊ ನನಗೆ ಆವಾಗ ಇಪ್ಪತ್ನಾಲ್ಕು ವರ್ಷ ಹೋದೆ. ಸೊ ಫುಲ್ಲು ಟೆನ್ಷನ್ನು. ಬಾಗೂರು ಗೇಟ್ವರೆಗೂ ಓಡಿಸಿದ್ರು ಅವರೇನೆ, ನನಗೇನು ಗೊತ್ತಿಲ್ಲ, ಸುಮ್ಮನೆ ಕೂತಿದ್ದೀನಿ ಸ್ಟೇರಿಂಗ್ ಹಾಕ್ಕೊಂಡು. ಅಲ್ಲಿ ನಿಲ್ಸಿದ್ರು ಪೆಟ್ರೋಲ್ ಬಂಕ್ ಹತ್ರ. ಇಳಿಸ್ಬಿಟ್ಟು ಮುನ್ಸ್ವಾಮಿ ಅಂಕಲ್ ಅವರು, ಅವ್ರ ಹೆಸರು, ತುಂಬ ಪರಿಚಯದವರೇನೆ, ಭಾಳ ವರ್ಷದಿಂದ ಪರಿಚಯ. ಏನಾರು ಅರ್ಥ ಆಯ್ತೇನಮ್ಮ, ಏನಾದರೂ ಅರ್ಥ ಆಯ್ತೇನಮ್ಮ ಅಂತ ಕೇಳಿದ್ರು. ಅಂಕಲ್ ಏನೂ ಅರ್ಥ ಆಗಲಿಲ್ಲ ಅಂತ ಅಂದೆ. ಸೊ ಟೆನ್ಷನ್ ಆಗ್ತಾಯಿದೆ, ನೀರು ಕಿತ್ಕೊಂತಿದ್ದಾರೆ ಅಂದೆ. ಸೊ ಮೊದಲನೇ ದಿವಸ ಹಂಗೇನೆ ಏನೂ ಅರ್ಥ ಆಗಲ್ಲ, ಸೊ ಹೋಗ್ತಾ ಹೋಗ್ತಾ ನಿಮ್ಗೆ ಅರ್ಥ ಆಗುತ್ತೆ ಅಂತಂದರು. ನಾನು ಬಂದು ಬೆಳಗಿನ ಬ್ಯಾಚ್ಗೆ ಹೋಗ್ತಿದ್ದೆ, ಇಲ್ಲ ಒಂದೊಂದು ಸಲ ಮಧ್ಯಾಹ್ನದ ಬ್ಯಾಚ್ಗೆ ನಾನು ಹೋಗ್ತಿದ್ದು, ಒಂದೊಂದು ಸಲ ಬೆಳಗ್ಗಿನ ಬ್ಯಾಚ್ಗೆ ಹೋಗ್ತಿದ್ವಿ. ಲೇಡೀಸು ನನ್ನ ಜೊತೆ ಒಂದು ನಾಲ್ಕೈದು ಜನ ಬರೋರು, ಮಿನಿಮಮ್ ಅಂದರೆ ಒಂದು ಮೂರು ಜನನಾದರೂ ಇರೋರು. ಸೊ ನಾನೆಲ್ಲ ಕಲ್ತಿದ್ದು ಹಳ್ಳಿ ರೋಡ್ನಲ್ಲಿ, ಅಂದರೆ ಈ ಸೈಡಲ್ಲಿ ಎಲ್ಲಿ ಅಂತಂದರೆ ಈ ಕಟ್ಟಿಗೆನಹಳ್ಳಿ, ಕೋಣಿಂಕೆರೆ, ಗೋಪಾಲ್ಪುರ, ಶೋ ಈ ಸೈಡಲ್ಲೆಲ್ಲ ಕರ್ಕೊಂಡು ಹೋಗೋರು ಡ್ರೈವಿಂಗಿಗೆ. ಸೊ ಏನು ಹೇಳ್ಬೇಕು ಅಂತಂದರೆ ಇಪ್ಪತ್ತೊಂದು ದಿವಸ ಹೇಳ್ಕೊಟ್ರು. ಇಪ್ಪತ್ತೊಂದು ದಿವಸದಲ್ಲಿ ಖಂಡಿತ ಏನೂ ಬರಲ್ಲ. ಒಂದು ಎರಡು ದಿವಸ ಓಡಿಸಿ ಮನೆಯವ್ರಿಗೆ ಹೇಳ್ದೆ, ಬರೀ ಅಲ್ಲೇ ಕಲಿತೀನಿ ಅಂದರೆ ಖಂಡಿತ ಸಾಧ್ಯ ಇಲ್ಲ, ಏನು ಮಾಡೋದು ಅಂತ ಯೋಚನೆ ಮಾಡಿ ಒಂದು ಸೆಕೆಂಡ್ನ ಕಾರ್ ತೊಗೊಂಬಿಡೋಣ, ಏನನ್ನೋ ಧೈರ್ಯ ಮಾಡಿ ಇರೋ ಅಮೌಂಟಲ್ಲಿ ತಗೊಂಬಿಡೋಣ, ಆಮೇಲೆ ಯೋಚನೆ ಮಾಡೋಣ ಅಂತ ಅಂದರು ನಮ್ಮ ಮನೆಯವರು. ಸರಿ ಅಂತ ಹೇಳ್ಬಿಟ್ಟು ಯಾರ್ಯಾರಿಗೋ ಹೇಳಿದ್ವಿ. ಮೊದಲನೇದಾಗಿ ನಾವು ಕಾರ್ ಪರ್ಚೇಸ್ ಮಾಡಿದ್ದು ಝೆನ್ ಕಾರ್ನ ತೊಗೊಂಡ್ವಿ. ಸೊ ಯಾರೋ ನನಗೆ ಯಾರೋ ಸರಿಗೆ ಟೋಪಿ ಹಾಕಿ ನಮಗೆ ಚೆನ್ನಾಗಿರಲಿಲ್ಲ ಕಾರು, ಸುಮಾರಾಗಿತ್ತು. ಆ ಕಾರ್ನ ತೊಗೊಂಬಂದು ನನಗೆ ಮೊದಲೇ ಕಲಿತಾ ಇದ್ದೀನಿ, ನನಗೆ ತಂದು ಆ ಥರ ಲಡಾಸಿ ಕಾರ್ನ ಕೊಟ್ಟಿದ್ದಾರೆ. ನನಗೆ ಅದು ಮೂವ್ ಮಾಡೋಕ್ಕೂ ಬರ್ತಾಯಿಲ್ಲ, ಯಾಕೆಂದರೆ ಅದು ಲೇಡೀಸ್ಗೆ ಸ್ವಲ್ಪ ಆಫ್ ಕ್ಲಚ್ ಮಾಡಿಕೊಂಡ್ರೆ ಬೇಗ ಮೂವ್ ಆಗುತ್ತೆ ಗಾಡಿ. ಆದರೆ ನನಗಿನ್ನೂ ಎಕ್ಸ್ಪೀರಿಯೆನ್ಸ್ ಇಲ್ಲ, ಗಾಡಿ ಆನ್ ಮಾಡಿದ್ರೆ ಗಾಡಿ ಆಫ್ ಆಗೋದು. ಸೊ ಏನೇನೋ ಪ್ರಯತ್ನ ಮಾಡಿದ್ರು ಕಾರ್ ಸ್ಟಾರ್ಟ್ ಆಗ್ತಿರಲಿಲ್ಲ, ಮುಂದಕ್ಕೆ ಹೋಗ್ತಿರಲಿಲ್ಲ. ನನಗೆ ಎಲ್ಲೋ ಕಲಿಯೋಕ್ಕೆ ಬಂದಿಲ್ಲ ಅಂತ ಹೇಳ್ಬಿಟ್ಟು ಇನ್ನೂ ಹೋಗ್ತಾ ಇದ್ದೆ. ಹಂಗೆ ಅಂದ್ಕೊಂಡು ಸೊ ಯಾರೋ ಒಬ್ಬರು ಮೆಕ್ಯಾನಿಕ್ ಕರ್ಕೊಂಡ್ಬಂದು ತೋರಿಸಿದ್ರು. ನೋಡಿದ್ರೆ ಆ ಕಾರು ಅಷ್ಟು ಚೆನ್ನಾಗಿಲ್ಲ, ಇಂಜಿನೆಲ್ಲ. ಸೊ ಅವ್ರಿಗೆ ಕೊಡಿಸ್ದವ್ರಿಗೆ ಬೈದ್ಬಿಟ್ಟು ವಾಪಸ್ ಕೊಟ್ಟು ಅವ್ರಿಗೆ ಮತ್ತೆ ಇನ್ನೊಂದು ಕಾರ್ ನೋಡೋದಕ್ಕೆ ಹೇಳಿದ್ರು. ಮೊದಲನೇದಾಗಿ ನಾವು ತಗೊಂಡಿದ್ದು ಝೆನ್ ಕಾರು. ಸೊ ಮನೆಯವ್ರು ತುಂಬ ಖುಷಿಯಾಗಿದ್ರು ಇದ್ದರು, ಏನೋ ಕಾರ್ ತೊಗೊಂಡಿದ್ದೀವಿ ಅಂತ ಹೇಳ್ಬಿಟ್ಟು. ಸೊ ಬೇಡ ನನಗದು ಓಡ್ಸೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಆಮೇಲೆ ಸೆಕೆಂಡ್ ನನಗೆ ಬಂದಿದ್ದು ವೀಡಿಯೋಸ್ ಏನಾದರೂ ಅಲ್ಲ ಸಾರಿ ಏನಾದರೂ ಫೋಟೋಸ್ ಇದ್ದರೆ ನಾನು ಶೇರ್ ಮಾಡ್ತೀನಿ. ಹಳೆ ಕಾರು ನಮ್ದು ಯಾವುದಿತ್ತು, ವ್ಯಾಗನರ್ ಇತ್ತು. ಸೊ ಅದನ್ನು ಕೂಡ ಯಾರಿಗೋ ಒಬ್ರಿಗೆ ಹೇಳಿದ್ವಿ. ದೇವ್ರ ದಯದಿಂದ ಒಂದು ಒಳ್ಳೆ ಕಾರ್ ಸಿಕ್ತು, ವ್ಯಾಗನರ್ ಕಾರು. ಇದು ನಾವು ಇದು ಹೊಸದು, ನಾವು ರೀಸೆಂಟಾಗಿ ಒಂದು ಮೂರು ನಾಲ್ಕು ವರ್ಷ ಆಯಿತು ತೊಗೊಂಡು.
ಮೆಗನಾರು ಮೆಗನಾರ್ ಕಾರು ಮೆಗನಾರ್ ಕಾರು.
ಅದು ಅವರು ಟೂ ತೌಸಂಡ್ ಫೋರ್ ಮಾಡಲು ಗಾಡಿ. ಬಟ್ ಯಾರೋ ಮಾರಿದರು, ಯಾರೋ ಜ್ಯುವೆಲರಿ ಶಾಪ್ನವರು ಅಂತಲೋ ಏನೋ ಹೇಳಿದರು. ಸುಮಾರಾಗಿ ಇಟ್ಕೊಂಡಿದ್ರು ಗಾಡಿ. ಸೊ ನನ್ನ ಕೈಗೆ ಬಂದು ಇನ್ನು ನನ್ನ ಕೈಗೆ ಅದು ಬಂತು. ಒಂದೆಷ್ಟಕ್ಕೆ ತೊಗೊಂಡಿದ್ವಿ ಅಂದರೆ ಒಂದು ಒಂದೂವರೆ ಲಕ್ಷಕ್ಕೆ ತೊಗೊಂಡಿದ್ವಿ ಆ ಗಾಡಿನ. ತುಂಬ ಚೆನ್ನಾಗಿತ್ತು, ಇಂಜಿನೆಲ್ಲ ಒಳ್ಳೆ ಚೆನ್ನಾಗಿತ್ತು, ಸುಮಾರಾಗಿ ಹಂಗೆ ಮೇಂಟೈನ್ ಮಾಡಿದರು. ನನ್ನ ಕೈಗೆ ಬಂದ ಮೇಲೆ ನಾವು ಒಳ್ಳೆ ಸರ್ವಿಸ್ ಮಾಡಿಸ್ಕೊಂಡು ಎಷ್ಟು ಚೆನ್ನಾಗಿ ಇಟ್ಕೊಂಡಿದ್ದೆ ಆ ಕಾರ್ನ ಅಂದರೆ ಸ್ನೇಹಿತರೆ, ಒಂದು ಚೂರು ಧೂಳು ಕೂಡ ಬರ್ತಿರಲಿಲ್ಲ. ಯಾಕೆಂದರೆ ಕಷ್ಟಪಟ್ಟು ತೊಗೊಂಡಿದ್ದೀವಿ, ದುಡ್ಡಿಲ್ಲದೆ ಕಾಲದಲ್ಲಿ ತೊಗೊಂಡಿದ್ದೀವಿ. ಸೊ ಹಂಗೋ ಹಿಂಗೋ ಕಾರ್ನ ಕಲಿತೆ. ಹೇಳ್ಬೇಕು ಅಂತಂದರೆ ಅಲ್ಲಿ ಕಲ್ತಿದ್ದಕ್ಕಿಂತ ಮನೆಯವರು ಹೇಳ್ಕೊಟ್ಟಿದ್ದೆ ಜಾಸ್ತಿ ನನಗೆ. ಹೇಳ್ಬೇಕು ಅಂದರೆ ಈ ಕ್ರೆಡಿಟ್ ಎಲ್ಲ ಮನೆಯವ್ರಿಗೆ ಹೋಗಬೇಕು. ಸೊ ಅದು ಅಲ್ಲಿ ಹೇಳ್ಕೊಡ್ತಾರೆ ಅಷ್ಟೇ, ಆದರೆ ಒಂದು ಮನುಷ್ಯ ಪರ್ಫೆಕ್ಟಾಗಿ ಕಾರ್ನ ಓಡಿಸೋದನ್ನು ಪರ್ಫೆಕ್ಟ್ ಆಗಬೇಕು ಕಾರ್ ಓಡಿಸೋದ್ರಲ್ಲಿ, ಡ್ರೈವಿಂಗಲ್ಲಿ ಇದು ನನ್ನ ಪ್ರಕಾರ ಒನ್ ಇಯರ್ ಆದರೂ ಬೇಕು ಅಂತ ಅನಿಸುತ್ತೆ. ಯಾಕೆ ಅಂತಂದರೆ ಪ್ರತಿಯೊಂದು ಅದರಲ್ಲಿ ಕ್ಲಚ್ ಅಂದ್ರೇನು, ಬ್ರೇಕ್ ಅಂದ್ರೇನು, ಎಕ್ಸಿಲೇಟ್ರ್ ಅಂದರೆ ಏನು, ಹಂಪ್ಸ್ ಬಂದಾಗ ಹೇಗೆ ಓಡಿಸ್ಬೇಕು, ರೋಡ್ ಚೆನ್ನಾಗಿಲ್ಲ ಅಂದಾಗ ಹೇಗೆ ಓಡಿಸ್ಬೇಕು, ಅಥವಾ ಹೈವೇನಲ್ಲಿ ಹೇಗೆ ಓಡಿಸ್ಬೇಕು, ಹೈವೇನಲ್ಲಿ ಚೆನ್ನಾಗಿರೋ ರೋಡಲ್ಲಿ ಯಾರು ಬೇಕಾದ್ರೂ ಓಡಿಸ್ತಾರೆ. ಸೊ ನಾನು ನನಗೆ ಒಂದು ಪ್ಲಸ್ ಪಾಯಿಂಟ್ ಆಗಿದ್ದೇನು ಅಂದರೆ, ನನಗೆ ಹಳ್ಳಿ ರೋಡಲ್ಲಿ ಅವರು ಜಾಸ್ತಿ ಹೇಳ್ಕೊಡ್ತಿದ್ರು. ಸೊ ಕಲ್ತ್ಕೊಂಡು ಬಂದಮೇಲೆ ಕಾರ್ ಇರೋದನ್ನು ಮನೆಯವ್ರನ್ನ ಕರ್ಕೊಂಡು ಸಂಜೆ ಮೇಲೆ ಮನೆಯವ್ರನ್ನ ಕರ್ಕೊಂಡು ಅಲ್ಲೇ ಪಕ್ಕದಲ್ಲೇ ಫೀಲ್ಡ್ ಅಲ್ವಾ, ಅಲ್ಲಿಗೆ ಕರ್ಕೊಂಡು ಹೋಗೋರು ಮನೆಯವರು. ಸೊ ಎಂಥವ್ರು ಕೂಡ ನನ್ನ ಜೊತೆ ಕೂರೋಕ್ಕೆ ಹೆದ್ರೋರು, ಎಷ್ಟು ಹೆದ್ರೋರು ಅಂತಂದರೆ ನಿಜವಾಗ್ಲೂ ನಮ್ಮ ಮನೆಯವ್ರಿಗೆ ಎಷ್ಟು ಎಷ್ಟು ಗ್ರೇಟ್ ಅಂದರೆ ಅವರು. ಸೊ ಒನ್ ಡೇನೂ ಕೂಡ ಅವ್ರು ಹೆದ್ರಿಲ್ಲ. ಫಸ್ಟ್ಗೆ ಕಲ್ತಿದ್ದಾಳೆ, ಹೆಂಗೆ ಓಡಿಸ್ತಾಳೋ ಏನೋ ಅಂತ ನಿಜ ಹೆದ್ರಿಲ್ಲ. ಈಗ ರೋಹಿತ್ ಕಾರ್ ಕೊಡ್ರಿ ಅಂತ ನಾನು ಹೆದರ್ತೀನಿ, ಆದರೆ ನಮ್ಮ ಮನೆಯವ್ರು ಒನ್ ಡೇನೂ ಹೆದ್ರಿಲ್ಲ. ಧೈರ್ಯವಾಗಿ ಕೂತ್ಕೊಂಡು ನನಗೆ ಏನಾಗುತ್ತೆ ಆಗಲಿ, ಇಷ್ಟೇ ಆಗಿದೆಯಂತೆ, ಇನ್ನೇನು ಆಗ ಆಗುತ್ತೆ, ಕೂತ್ಕೊಂಡು ನೋಡೋಣ, ಓಡಿಸು, ಹೇಗೆ ಓಡಿಸ್ತೆ ನೋಡ್ತೀನಿ ಅಂತ ಹೇಳ್ಬಿಟ್ಟು ಪಕ್ಕದಲ್ಲಿ ಕೂತ್ಕೊಂಡು ಅವತ್ತು ಕೂತವರು ಕಾರ್ ಡ್ರೈವಿಂಗ್ನ ಹೇಳ್ಕೊಡೋಕ್ಕೆ. ಅಲ್ಲಿ ಡ್ರೈವಿಂಗ್ ಕ್ಲಾಸಲ್ಲಿ ಕಲ್ತಿದ್ದಕ್ಕಿಂತ ನನಗೆ ನಮ್ಮ ಮನೆಯವ್ರ ಕೈ ಹೇಳ್ಕೊಟ್ಟಿದ್ದೇ ಹೆಚ್ಚು. ಸೊ ಅವ್ರಿಗೆ ಎಷ್ಟು ಅವರು ಕಾರ್ ಡ್ರೈವ್ ಏನು ಮಾಡ್ತಿರ್ಲಿಲ್ಲ, ಆದರೂ ಅವ್ರಿಗೆ ಎಷ್ಟು ಎಕ್ಸ್ಪೀರಿಯೆನ್ಸ್ ಇದೆ ಗಾಡಿನಲ್ಲಿ ಅಂತಂದರೆ, ಬಹಳ ಚಿಕ್ಕ ವಯಸ್ಸಿಂದ ತೋಟಕ್ಕೆ ಈ ಗೇರ್ ಗಾಡಿಗಳನ್ನ ಓಡಿಸಿ ಓಡಿಸಿ ಅಭ್ಯಾಸ ನೋಡಿ. ಗಂಡು ಮಕ್ಕಳಾದರೆ ಬೇಗ ಕಲ್ತ್ಬಿಡ್ತಾರೆ, ಯಾಕೆಂದರೆ ಗೇರ್ ಗೇರ್ ಗಾಡಿ ಓಡಿಸಿ ಅವ್ರಿಗೆ ಅಭ್ಯಾಸ ಇರುತ್ತೆ. ಸೊ ಹೆಣ್ಮಕ್ಳು ಕಲಿಯೋದು ತುಂಬ ಕಷ್ಟ, ಯಾಕೆಂದರೆ ಗಾಡಿ ಅಭ್ಯಾಸ ಇರಲ್ಲ. ನಾನು ಕೂಡ ಮನೆಯವ್ರಿಗೆ ಏಟಾದ ನಂತರ ನಾನು ಗಾಡಿ ಕಲ್ತಿದ್ದು. ಮೇಯ್ನಾಗಿ ನನ್ನನ್ನು ಕೇಳೋದಾದರೆ ಫಸ್ಟು ನೀವು ಟೂ ವೀಲ್ನ ಕಲೀರಿ, ಆಮೇಲೆ ಕಾರ್ನ ಕಲೀರಿ. ಸೊ ಎಲ್ರಿಗೂ ಅಷ್ಟೊಂದು ಧೈರ್ಯ ಇರೋದಿಲ್ಲ, ತುಂಬ ಭಯ ಇರುತ್ತೆ. ನಾನಂತೂ ಮಂಡು ಧೈರ್ಯ ಮಾಡಿ ಆವಾಗ ಮನೆಯವರು ಕೂರಿಸ್ಕೊಂಡು ಓಡಿಸೋದು ಕಲಿಸಿದ್ರಿಂದ ನಾನು ಒಂದು ಡ್ರೈವಿಂಗಲ್ಲಿ ಪರ್ಫೆಕ್ಟ್ ಆದೆ. ಸೊ ಸುಮಾರು ಮನೆಯಲ್ಲಿ ಗಂಡು ಮಕ್ಕಳು ಅಂದರೆ ಗಂಡಸರು ಹೆಣ್ಮಕ್ಳಿಗೆ ಕಾರ್ ಕೊಡಲ್ಲ ಇವಾಗ, ಯಾಕೆಂದರೆ ಈಗೀಗ ಕಲ್ತಿದ್ದಾರೆ ಅಂದರೆ ತುಂಬ ಭಯ ಬೀಳ್ತಾರೆ.
ಕೊಡೋದಕ್ಕೆ ತುಂಬ ಭಯ ಬೀಳ್ತಾರೆ, ಹೆದರ್ಕೋತಾರೆ car driving ಅಯ್ಯೋ ಏನು ಮಾಡಿಬಿಡ್ತಾರೆ ಏನೋ ಅಂತ. ಸೊ ನಮ್ಮನೆಯವ್ರು ಮಾತ್ರ ಹಾಗೇನಿಲ್ಲ, ವಿಧಿನೂ ಇಲ್ಲ. ಒಂದು ಕಡೆ ನಾನೇ ಕಲಿಬೇಕು, ನಾನೇ ಓಡಿಸ್ಬೇಕು, ಅದು ನಾನೇ ಎಲ್ಲ ಮೇಂಟೈನ್ ಮಾಡಬೇಕು. ಸೊ ನನ್ನ ಕಾರಿಗೆ ನಾನೇ ಡ್ರೈವರು, ಕ್ಲೀನರು ಮತ್ತು ಓನರು ಎಲ್ಲ ನಾನೇ ಆಗಿದ್ದೆ. ಕೊಂಡು ನನಗೆ ಒಂದು ಇಪ್ಪತ್ತು ದಿವಸ, ಒಂದು ತಿಂಗಳು ನನಗೆ ಡ್ರೈವಿಂಗ್ನ ಹೇಳ್ಕೊಟ್ರು. ಹಂಗಾಗಿ ನಾನು ಡ್ರೈವಿಂಗ್ನ ಕಲಿತೆ. ಡ್ರೈವಿಂಗ್ ಕ್ಲಾಸಲ್ಲಿ ಎಲ್ಲ ಅದು ಕಾರು ಸಂಬಂಧಪಟ್ಟಿದ್ದೆಲ್ಲನೂ ಹೇಳ್ಕೊಡ್ತಾರೆ. ಆಮೇಲೆ ನಾವು ಏನು ರಿವರ್ಸ್ ತೆಗಿಯೋದು ಎಲ್ಲನೂ ಹೇಳ್ಕೊಡ್ತಾರೆ. ನಾವು ರಿವರ್ಸ್ ತೆಗಿಯೋದ್ರಲ್ಲಿ ಎಷ್ಟು ಪರ್ಫೆಕ್ಟ್ ಆಗ್ತೀವೋ ಆವಾಗ ನಮಗೆ ಡ್ರೈವಿಂಗು ಸಂಪೂರ್ಣವಾಗಿ ಕಲ್ತಿದ್ದೀವಿ ಅಂತ ಅರ್ಥ ಅಂತ ಹೇಳೋರು ಮುನ್ಸ್ವಾಮಿ ಅಂಕಲು. ಸೊ ನಾನು ಕೂಡ ನಾನು ರಿವರ್ಸ್ ತೆಗಿಯೋದನ್ನು ಜಾಸ್ತಿ ಪ್ರಾಕ್ಟೀಸ್ ಮಾಡ್ತಿದ್ದೆ. ಸೊ ನಾವು ಏನೋ ಸಣ್ಣ ಪುಟ್ಟ ತಪ್ಪುಗಳನ್ನ ಮಾಡಿದ್ರು ಕೂಡ ನಮ್ಮ ಮನೆಯವರು ನನಗೆ ಬೈತಿರ್ಲಿಲ್ಲ, ಹೇಳ್ಕೊಡೋರು, ಚೆನ್ನಾಗಿ ಧೈರ್ಯವಾಗಿ ಹೇಳ್ಕೊಡೋರು. ಓಡಿಸ್ತಾ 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 ನಾನು ಡ್ರೈವಿಂಗ್ ಬಿಡಲೇ ಇಲ್ಲ ಸ್ನೇಹಿತರೆ. ಸ್ಟಾರ್ಟಿಂಗ್ ಕಲ್ತಾಗಿಂದ ನಾನು ಕಾರು ತಕ್ಷಣವೇ ಕಾರ್ ತೊಗೊಂಡೆ, ಓಡಿಸ್ತಲೇ ಇದ್ದೆ ಕಾರು ನಾನು ಬಿಟ್ಟು. ಯಾಕೆಂದರೆ ವಿಧಿ ಇಲ್ಲ, ನಾನೇ ಓಡಿಸ್ಬೇಕು, ನಾನೇ ಕಲಿಬೇಕು, ಕರ್ಕೊಂಡು ಹೋಗಬೇಕು, ಎಲ್ಲ ನಾನೇ ಮೇಂಟೈನ್ ಮಾಡ್ಬೇಕು. ನೋಡಿ, ನಮ್ಮದು ದೊಡ್ಡ ಹರಿಕತೆ ಅಂತಲೇ ಹೇಳ್ಬೋದು. ಸೊ ತುಂಬ ಈಸಿ ಅಲ್ಲ ಎಲ್ಲ ಕಲಿಯೋದು. ಸೊ ಎಲ್ಲನೂ ಕೂಡ ಮನೆಯವ್ರಿಗೆ ಏಟಾದ ನಂತರನೇ ನಾನು ಎಲ್ಲನೂ ಕಲ್ತಿದ್ದು ಅಂತಲೇ ಹೇಳ್ಬೋದು. ಸೊ ಕಾರ್ ಓಡಿಸೋದು ತುಂಬಾ ಖುಷಿ ತರುತ್ತೆ. ಸೊ ಏನು ಗೊತ್ತಾ, ನಾವು ಲೇಡೀಸ್ ಏನಾದ್ರು ಕಾರ್ ಓಡಿಸ್ತಾ ಇದ್ದೀವಿ ಅಂತಂದರೆ ಸುಮಾರು ಜನ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಇವಾಗ ಬಿಡಿ, ಎಲ್ಲ ಹೆಣ್ಮಕ್ಳು ಓಡಿಸೋದನ್ನ ಆಲ್ಮೋಸ್ಟ್ ಕಲ್ತಿದ್ದಾರೆ. ಸೊ ಆವಾಗ ಹತ್ತು ಹನ್ನೆರಡು ಒಂದು ಹತ್ತು ವರ್ಷದ ಮುಂಚೆ ಹೆಣ್ಮಕ್ಳು ಕಾರ್ ಓಡಿಸ್ತಿದ್ದಾರೆ ಅಂದರೆ ಏನೋ ಒಂಥರ ಖುಷಿ, ಆಶ್ಚರ್ಯವಾಗಿ ನೋಡೋರು, ಒಂಥರ ಖುಷಿ ಆಗೋದು. car driving ಬರುತ್ತೆ ಅವ್ರಿಗೆ ಅಂತಂದರೆ ಖುಷಿ ಆಗೋದು. ಸೊ ನನ್ನ ಬ್ಯಾಚಲ್ಲಿ ಸುಮಾರು ಜನ ಕಲಿತರು. ಆಮೇಲೆ ನನ್ನನ್ನು ನೋಡ್ಕೊಂಡು ಸುಮಾರು ಜನ ಹೋದರು. ಎಸ್ಪೆಷಲಿ ಟೀಚರ್ಸ್ಗಳು ತುಂಬ ತುಂಬ ಜನ ಹೋದರು. ಸೊ ಯಾರಿಗೂ car driving ಬರಲಿಲ್ಲ, ಇವತ್ತಿನವರೆಗೂ ಓಡ್ಸೋಕ್ಕಾಗಿಲ್ಲ. ಸೊ ನಾನು ಆವತ್ತಿಂದ ಬಿಡದಲ್ಲೇ ನಾನು ಕಾರ್ ಡ್ರೈವಿಂಗ್ನ ಮಾಡ್ಕೊಂಡು ಬಂದಿದ್ದರಿಂದ ಇವತ್ತು ನನ್ನ ಡ್ರೈವಿಂಗು ಪರ್ಫೆಕ್ಟಾಗಿದೆ. ಸೊ ಎಲ್ಲಿ ಬೇಕಾದರೂ ನಾನು ಎಷ್ಟು ಲಾಂಗ್ ಡ್ರೈವ್ ಬೇಕಾದರೂ ಹೋಗ್ತೀನಿ. ಸೊ ಇತ್ತೀಚೆಗೆ ನಾವು ಡ್ರೈವರ್ನ ಕರೀತಾ ಇರೋದು, ಮುಂಚೆ ಎಲ್ಲ ನಾವು ಡ್ರೈವರ್ನೆಲ್ಲ ಕರೀತಾ ಇರಲಿಲ್ಲ. ಯಾಕೆಂದರೆ ಎಷ್ಟೇ ದೂರ ಆದರೂ ಕೂಡ ನಾನೇ ಡ್ರೈವ್ ಮಾಡ್ತಿದ್ದೆ. ಇವಾಗ ಸುಜಿತ್ ಇರೋದ್ರಿಂದ ಸ್ವಲ್ಪ ತೀಟ್ಲೆ ಮಾಡ್ತಾನೆ ಡ್ರೈವ್ ಮಾಡ್ಬೇಕಾದ್ರೆ, ಅದಕ್ಕೋಸ್ಕರ ಅದೊಂದು ಭಯಕ್ಕೆ ನಮ್ಮ ಮನೆಯವರು ಬೇಡ ಕೂತ್ಕೋ ಆರಾಮಾಗಿ ಡ್ರೈವರ್ ಕರ್ಕೊಂಡು ಹೋಗೋಣ ಅಂತ ಅಂತಾರೆ. ಸೊ ಇದು ನೋಡ್ತಾ ಇರ್ತೀರ, ನಾನು ಡ್ರೈವಿಂಗ್ ಎಲ್ಲ ಹೇಳ್ತಾ ನೋಡ್ತಾ ಇರ್ತೀರ. ನಾನು ಊರಿಗೆ ಹೋಗ್ಬೇಕಾದ್ರೆ ಅಮ್ಮನ ಮನೆಗೆ ಇಟ್ಟು ಕೆಲವೊಂದು ಸಲ ಡ್ರೈವರ್ ಸಿಕ್ಕಿದಾಗ ನಾನೇ ಡ್ರೈವ್ ಮಾಡ್ತಾ ಇರ್ತೀನಿ. ಸೊ ಸುಮಾರು ಜನ ಇಷ್ಟಪಡ್ತೀರಾ ಡ್ರೈವಿಂಗ್ ಎಷ್ಟು ಚೆನ್ನಾಗಿ ಕಲ್ತಿದ್ದೀರಾ ಅಂತ. ಸೊ ಯಾರ ಮೇಲೂ ಡಿಪೆಂಡ್ ಆಗಬಾರ್ದು ಅನ್ನೋ ಕಾರಣಕ್ಕೆ ಡ್ರೈವಿಂಗ್ ಕೂಡ ಕೂಡ ಕಲ್ತಿದ್ದು ಇದು ಒಂದು ಕಾರಣ. ಸೊ ಇವತ್ತಿನವರೆಗೂ ಅಷ್ಟೇ, ನಾನು ಯಾವುದಕ್ಕೂ ಯಾರ ಮೇಲೂ ಡಿಪೆಂಡ್ ಆಗಿಲ್ಲ. ಸೊ ಖುಷಿ ಆಗುತ್ತೆ. ಸುಮಾರು ಜನ ಹೆಣ್ಮಕ್ಳು ಡ್ರೈವಿಂಗ್ ಕಲಿಬೇಕು, ತುಂಬ ಭಯ, ಟಿಪ್ಸ್ ಹೇಳಿ ಅಂತ ಎಲ್ಲ ಕೇಳ್ತಿರ್ತಾರೆ. ಧೈರ್ಯದ ಮೇಲೆ ಯಾವುದೂ ಇಲ್ಲ, ನಾವು ಧೈರ್ಯ ಮಾಡಿ ಕಲಿತ್ರೆ ಏನು ಬೇಕಾದರೂ ಕಲಿಬೋದು. ಅದರಲ್ಲೂ ಹೆಣ್ಮಕ್ಳು ಮನ್ಸು ಮಾಡಿದ್ರೆ ಏನು ಬೇಕಾದರೂ ಕಲಿಬೋದು. ಹೆಣ್ಮಕ್ಳೇ ಸ್ಟ್ರಾಂಗು ಗುರು ಅಂತ ಮೊದಲೇ ಹೇಳ್ತಾ ಹೇಳಲ್ವ ಸ್ನೇಹಿತರೆ. ಹಾಗೆ.
ಇದು ನನ್ನ ಒಂದು ಡ್ರೈವಿಂಗ್ ಎಕ್ಸ್ಪೀರಿಯೆನ್ಸ್. ಸೊ ಏನು ಅಂತಂದರೆ, ಇವಾಗ ಒಂದು ಸ್ವಲ್ಪ ಓಡಿಸೋದಕ್ಕೆ ಒಂಥರ ಒಂದೊಂದು ಸಲ ಬೇಜಾರಾಗುತ್ತೆ. ಯಾಕೆಂದರೆ ಎಲ್ಲಾರ ಹೋದರೆ ನಾನೇ ಎಲ್ಲ ಮೇಂಟೈನ್ ಮಾಡ್ಕೊಂಡು ಗಾಡಿ ತೊಗೊಂಡು ಹೋಗಬೇಕು, ತಿರ್ಗಾ ಮನೆಗೆ ಬಂದು ನಾನೇ ಕೆಲಸಗಳನ್ನೇ ಮಾಡಬೇಕು, ಅಯ್ಯೋ ಯಾರು ಮಾಡ್ತಾರಪ್ಪ ಅಂತ ಈ ಥರ ಬೇಜಾರು ಮಾಡ್ಕೊತೀನಿ ಒಂದೊಂದು ಸಲ. ಅದು ಬಿಟ್ಟರೆ ಕಾರ್ ಓಡ್ಸೋದು ತುಂಬ ಖುಷಿನೇ. ಮುಂಚೆ ಎಲ್ಲ ಮನೆಯವರು ತುಂಬ ಗೈಡ್ ಮಾಡೋರು, ಹಿಂಗೆ ಓಡಿಸು, ಹಿಂಗೆ ಹಾಕು, ಈ ಗೇರ್ ಚೇಂಜ್ ಮಾಡು, ಹೀಗೆ ಓಡಿಸು, ಸೊ ಎಲ್ಲೇ ಗಾಡಿ ನಿಂತೋದ್ರೂ ಭಯ ಬೀಳಬೇಡ. ಏಕೆ ಅಂತಂದರೆ ಇವಾಗ ಕಲಿತಿರೋದ್ರಿಂದ ಗಾಡಿ ಓಡಿಸ್ಬೇಕಾದ್ರೆ ಮೇಯ್ನಾಗಿ ಟೆನ್ಷನ್ ಇರಬಾರ್ದು ಸ್ನೇಹಿತರೆ. ಅಂದರೆ ಈ ಗಾಡಿ ಓಡಿಸ್ತಾ ಇರ್ತೀವಿ, ಮಧ್ಯದಲ್ಲಿ ಎಲ್ಲೋ ಗಾಡಿ ನಿಲ್ಲಿಸ್ಬಿಡ್ತೀವಿ, ಹಂಪ್ಸ್ನ ದಾಟ್ಸೋಕ್ಕೆ ಬರೋಲ್ಲ, ನಿಲ್ಲಿಸ್ಬಿಡ್ತೀವಿ. ಆಮೇಲೆ ಮಧ್ಯದಲ್ಲಿ ಏನೋ ಓಡ್ಸೋಕ್ಕೆ ಬರ್ದಲೇ ಗಾಡಿ ಸ್ಟಾಪ್ ಆಗಿಬಿಡುತ್ತೆ. ಇಂಥ ಟೈಮಲ್ಲೆಲ್ಲ ಸೊ ಟೆನ್ಷನ್ನೇ ಮಾಡ್ಕೋಬಾರ್ದು. ಹೇಳ್ಕೊಡೋರು. ಆ ಥರ ಆದಾಗ ಒಂದು ಬಟನ್ ಇರುತ್ತೆ, ಇದನ್ನು ಪ್ರೆಸ್ ಮಾಡಿದ್ರೆ ಸೊ ಎಲ್ ಬೋಲ್ಡ್ ಅಂದ್ಕೊಂಡು ಸೈಡ್ ಮಾಡ್ಕೊಂಡು ಹೋಗ್ತಾರೆ ಹೋಗೋರು. ಅದನ್ನೆಲ್ಲ ನಾವು ಪ್ರತಿಯೊಂದು ಕಲ್ತಿರಬೇಕು. ಮೇಯ್ನಾಗಿ ನಾವು ಏನು ಟ್ರಾಫಿಕ್ ಏನು ರೂಲ್ಸ್ ಇರುತ್ತೆ ಅದನ್ನು ಫಾಲೋ ಮಾಡಬೇಕು. ಮೇಯ್ನಾಗಿ ಟ್ರಾಫಿಕ್ ರೂಲ್ಸ್ನ ನಮಗೆ ಗೊತ್ತಿರಬೇಕು. ಇವಾಗ ಕಾರ್ನ ಕಲ್ತ್ಬಿಟ್ವಿ ಅಂದ್ಕೊಳ್ಳಿ, ಇವಾಗ ಕಾರ್ನ ಕಲ್ತ್ಬಿಟ್ವಿ ಅಂದ್ಕೊಳ್ಳಿ, ಸೊ ತುಮಕೂರಿಗೆ ಹೋಗಬೇಕು, ಡ್ರೈವಿಂಗ್ ಡ್ರೈವರ್ನ ಯಾವಾಗಲೂ ಕಲಿಬೇಕು, ಕರಿಬೇಕು. ಏನು ಮಾಡೋದು? ಭಯ, ಅಂದರೆ ಟ್ರಾಫಿಕಲ್ಲಿ ನನ್ಗೆ ಓಡ್ಸೋಕ್ಕೆ ಬರುತ್ತೋ ಇಲ್ವೋ ಅಂತ ಭಯ. ಇಲ್ಲ ಒಂದು ದಿವಸ ಧೈರ್ಯ ಮಾಡಿ, ಇಲ್ಲ ಅದೇನಾಗುತ್ತಾಗಲಿ ನಾನೇ ಓಡಿಸ್ಬಿಡ್ತೀನಿ ಅಂತ ಬಂದೆ. ಸೊ ಮೇಯ್ನಾಗಿ ಹೆಣ್ಮಕ್ಳು ಕಾರ್ ಕಲಿಬೇಕಾದ್ರೆ ಎಲ್ಲದ್ರ ಮೇಲೂ ಗಮನ ಇರಬೇಕು. ಮೇಯ್ನು ಆಫ್ ಕ್ಲಚ್ನ ಮಾಡೋದನ್ನು ಕಲಿಬೇಕು. ಆಫ್ ಕ್ಲಚ್ ಮಾಡೋದನ್ನು ಕಲ್ತ್ರಿ ಅಂದರೆ ಸಿಗ್ನಲಲ್ಲಾಗಲಿ, ಬೇರೆ ಕಡೆ ಗಾಡಿ ಸ್ಟಾಪ್ ಮಾಡೋದಾಗಲಿ ಎಲ್ಲನೂ ಕೂಡ ಪರ್ಫೆಕ್ಟಾಗಿ ಬರುತ್ತೆ ನಮಗೆ. ಆಫ್ ಕ್ಲಚ್ ಮಾಡೋದನ್ನು ಮೇಯ್ನಾಗಿ ಫಸ್ಟ್ ಕಲೀರಿ ಅಂತ ಹೇಳ್ಕೊಟ್ಟಿದ್ರು. ನಾನು ಅದನ್ನು ತಾ ಚಾಚು ತಪ್ಪದೆ ನೀಟಾಗಿ ಕಲ್ತ್ಕೊಂಡಿದ್ದೆ. ಸೊ ಯಾವಾಗಾದರೂ ನಾನು ಕಾರ್ ಓಡಿಸ್ಬೇಕಾದ್ರೆ ಒಂದು ಅದ್ರ ಬಗ್ಗೆ ಹೇಳ್ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಯಾವಾಗ ನನಗೆ ಟೈಮ್ ಆಗುತ್ತೆ ಅಂತ. ಏಕೆಂದರೆ ಬಾಯಲ್ಲಿ ಹೇಳಿದ್ರೆ ಅದು ಗೊತ್ತಾಗಲ್ಲ, ಡ್ರೈವಿಂಗ್ ಎಕ್ಸ್ಪೀರಿಯೆನ್ಸ್ ಇರೋರಿಗೆ ಅರ್ಥ ಆಗುತ್ತೆ ಹೇಗೆ ಓಡಿಸ್ತೀವಿ ಏನು ಅಂತ. ಸೊ ನಾನು car driving ಮಾಡಬೇಕಂದ್ರೆ ಸೊ ನಾನು ಇದು ಇವತ್ತಿನವರೆಗೂ ಕೂಡ ನಾನು ಯಾರಿಗೂ ಕಲ್ತಿದ್ದರಿಂದನೂ ಗಾಡಿನೂ ಅಷ್ಟೇ ಕಾರು ಅಷ್ಟೇ ಇವತ್ತಿನವರೆಗೂ ಯಾರಿಗೂ ತೊಂದರೆ ಮಾಡಿಲ್ಲ. ಅಂದರೆ ಟಚ್ ಮಾಡೋದು, ಗುದ್ದೋದು, ಬೀಳಿಸೋದು ಈ ಥರ ಯಾರಿಗೂ ತೊಂದರೆ ಮಾಡಿಲ್ಲ. ನನಗೆ ನನ್ನ ಕೈಲಿ ಸಿಕ್ಕಿರೋ ಕಾರುಗಳು ಕೂಡ ಅಷ್ಟೇ ಒಳ್ಳೆಯ ಕಾರುಗಳು ಅಂತ. ಸೊ ನಾನು ನನ್ನ ನನ್ನ ಹತ್ರ ಇರುವಂಥ ಪ್ರತಿಯೊಂದು ವಸ್ತುಗಳ ಮೇಲೆ ಕೂಡ ನಾನು ಭಗವಂತನೇ ಕಾಣ್ತಾ ಇರ್ತೀನಿ. ಗಾಡೀಲಾಗಲಿ ಕಾರಲ್ಲಾಗಲಿ ದೇವರ ಒಂದು ಇದನ್ನೇ ಕಾಣಿಸ್ ಕಾಣ್ತಾ ಇರ್ತೀನಿ ನಾನು. ಹಂಗಾಗಿ ಎಲ್ಲೂ ನನಗೆ ಇದುವರೆಗೂ ಕಾರ್ಗಳು ಕೈ ಕೊಟ್ಟಿರೋದು, ಮಧ್ಯದಲ್ಲಿ ನಿಂತೋಗಿರೋದು, ಸೊ ಯಾರಿಗಾರು ತೊಂದರೆ ಮಾಡಿರೋದು ಈ ಥರದ್ದೆಲ್ಲ ಎಲ್ಲೂ ನಾನು ಯಾರಿಗೂ ಮಾಡಿಲ್ಲ. ಸೊ ಪರ್ಫೆಕ್ಟಾಗಿ ಕಲ್ತ್ಕೊಂಡಿದ್ದೀನಿ ಡ್ರೈವಿಂಗು. ಸೊ ನೀವು ಹೆಣ್ಮಕ್ಳು ಯಾರಾದರೂ ಕಲಿಬೇಕು ಅನ್ನೋದಿದ್ರೆ ನಮ್ಮ ಗುಬ್ಬಿನಲ್ಲಾದರೆ ನಾನು ಮಂಜುನಾಥ ಡ್ರೈವಿಂಗ್ ಸ್ಕೂಲ್ನ ಸಜೆಶ್ ಸಜೆಸ್ಟ್ ಮಾಡ್ತೀನಿ.
ನನ್ನನ್ನು ಹೇಳ್ಕೊಡ್ತಾರೆ, ನಾನು ಕಲ್ತಿದ್ದು ಅಲ್ಲೇ. ಸೊ ಇನ್ನೊಂದು ಯಾವ ಒಂದು ಸುಮಾರು ಆಗಿದ್ದಾವೆ ಗುಬ್ಬಿನಲ್ಲಿ. ಸೊ ನೀವು ಎಲ್ಲಿ ಬೇಕಾದ್ರೂ ಕಲಿಬೋದು. ಓನ್ ಕಾರ್ ಇದ್ದರೆ ಕಲಿಯೋಕ್ಕೆ ಚಾನ್ಸ್ ಇರುತ್ತೆ, ಕಾರ್ನ ಕಲಿಬೋದು. ಸೊ ಡ್ರೈವಿಂಗಲ್ಲೇ ನಾನು ಡ್ರೈವಿಂಗ್ ಕ್ಲಾಸಲ್ಲೇ ಕಲಿತೀನಿ ಅಂತಂದರೆ ಸಾಧ್ಯ ಇಲ್ಲ. ಅದು ಮನೆಗೆ ಬಂದಮೇಲೆ ನಾವು ಡ್ರೈವಿಂಗ್ ಕ್ಲಾಸ್ನ ಮನೇಲಿ ಯಾರಾದರೂ ಹಸ್ಬೆಂಡು, ಅಣ್ಣ, ತಮ್ಮ ಯಾರಿಗಾದ್ರು ಡ್ರೈವಿಂಗ್ ಬರುತ್ತೆ ಅಂದರೆ ಸೊ ಅವ್ರ ಹತ್ರ ಧೈರ್ಯವಾಗಿ, ಅವರು ಧೈರ್ಯವಾಗಿ ಮೇಯ್ನಾಗಿ ಕೂರಿಸ್ಕೊಂಡು ಹೇಳ್ಕೊಟ್ರೆ ಖಂಡಿತ ಬರುತ್ತೆ. ನನ್ನ ಡ್ರೈವಿಂಗಲ್ಲಿ ಹೆಚ್ಚು ಪಾತ್ರ ಕ್ರೆಡಿಟ್ ಎಲ್ಲ ಮನೆಯವ್ರಿಗೆ ಹೋಗುತ್ತೆ. ಮನೆಯವರಿಂದನೇ ಕಲ್ತಿದ್ದು. ಸೊ ಅವರೇ ಹೇಳ್ಕೊಟ್ಟಿದ್ದು ಕಾರು. ಪಾಪ ಅವ್ರಿಗೆ ಕಾಲು ಹಂಗಿದ್ರೂ ಕೂಡ ಎಳ್ಕೊಂಡು ಹೋಗಿ ಕಾರಲ್ಲಿ ಕೂರಿಸ್ಕೊಡುವೆ, ಧೈರ್ಯವಾಗಿ ಕೂತ್ಕೊಂಡು ಹೇಳ್ಕೊಡೋರು. ಸೊ ಇದು ನನ್ನ ಡ್ರೈವಿಂಗ್ ಎಕ್ಸ್ಪೀರಿಯೆನ್ಸು. ಹೇಗೆ ಕಲ್ತ್ರಿ ಏನು ಅಂತ ಕೇಳ್ತಾ ಇದ್ರಲ್ಲ, ಇದೆಲ್ಲ ಕಲ್ತಿದ್ದು ಮನೆಯವ್ರಿಗೋಸ್ಕರ. ಯಾವುದೇ ಶೋಕಿ ಮಾಡಬೇಕು ಅಥವಾ ಇನ್ನೇನೋ ಮಾಡಬೇಕು ಅಂತ ಕಾರ್ ತೊಗೊಂಡಿದ್ದಲ್ಲ. ಕಾರ್ ತೊಗೊಳೋ ಉದ್ದೇಶನೂ ಇರಲಿಲ್ಲ. ಸೊ ಕಾರ್ ತಾಂತೀವಿ ಅಂತ ಅಂದ್ಕೊಂಡು ಇರಲಿಲ್ಲ ಆವಾಗಿನ ಪರಿಸ್ಥಿತಿನಲ್ಲಿ. ಸ್ವಲ್ಪ ಓಡಾಡೋದಕ್ಕೆ ಕಾರ್ನಲ್ಲಿ ಕೂರಿಸ್ಕೊಂಡು ಎಲ್ಲ ಓಡಾಡಿಸಿ ಓಡಾಡ್ಸೋದಕ್ಕೆ ಶುರು ಮಾಡಿದ ಮೇಲೆ ಮನೆಯವರು ಕೂಡ ಚೆನ್ನಾಗಿ ಚೇತರಿಸ್ಕೊಂಡ್ರು. ಸೊ ಆಟೋನ ಬಿಟ್ಟು ನಾನೇ ಧೈರ್ಯವಾಗಿ ಎಲ್ಲ ಕಡೆ ನೆಂಟರು ನೆಂಟರ ಮನೆಗೆಲ್ಲ ನಾನೇ ಕರ್ಕೊಂಡು ಹೋಗ್ತಿದ್ದೆ. ಅಂದರೆ ಎಷ್ಟೆಷ್ಟು ದೂರ ಓಡಿಸ್ತಿದ್ದೆ ಕಾರು ಅಂತ ಅಂದರೆ ಸ್ಟಾರ್ಟಿಂಗ್ ಕಲ್ತಾಗ್ಲೇ ಕೂಡ ನಾನು ದೊಡ್ಡ ಎಕ್ಸ್ಪೀರಿಯೆನ್ಸ್ ಥರ ಓಡಿಸೋದಕ್ಕೆ ಸ್ಟಾರ್ಟ್ ಮಾಡಿದ್ದೆ. ಅಂದರೆ ಒಂಥರ ಜೋಶು, ಕಾರು ಓಡಿಸೋದು ಕಲ್ತ್ಬಿಟ್ರೆ ಒಂಥರ ಜೋಶ್, ಎಂಥವ್ರಿಗೂ ಓಡಿಸೋಣ ಓಡಿಸೋಣ ಅಂತಂದರೆ ಚಿಕ್ಕನಾಯಕನಹಳ್ಳಿ, ತುರುವೇಕೆರೆ, ಹುಳಿಯಾರು, ಮತ್ತು ಕಡಬ, ಅಮ್ಮನ ಮನೆ, ತುಮಕೂರು, ಆಮೇಲೆ ನಮ್ಮ ದೇವರಾಯನ ದುರ್ಗ, ಎಲ್ಲ ಕಡೆ ಆಲ್ಮೋಸ್ಟು ಅವಾಗೆಲ್ಲ ಎಲ್ಲೆಲ್ಲಿ, ಆಮೇಲೆ ಶೆಟ್ಟಿಕೆರೆ, ಎಲ್ಲೆಲ್ಲಿ ಆಲ್ಮೋಸ್ಟ್ ನೆಂಟರೆಲ್ಲ ಎಲ್ಲೆಲ್ಲಿದ್ದಾರೆ ಎಲ್ಲ ಕಡೆ ಓಡಿಸಿದ್ದೀನಿ ಕಾರು. ಇವಾಗಷ್ಟೇ ಡ್ರೈವರ್ ಬರ್ತಿರೋದು, ಅದು ಸುಜಿತಿನ ಕಾರ್ ತಿಂದೆ. ಸೊ ಇದು ನನ್ನ ಡೈ ಡ್ರೈವಿಂಗ್ ಎಕ್ಸ್ಪೀರಿಯೆನ್ಸ್. ಅವಾಗ ನಿಮ್ಗೆ ಇಷ್ಟ ಆಗಿದ್ದರೆ ವೀಡಿಯೋಗೊಂದು ಲೈಕ್ ಮಾಡಿ ಸ್ನೇಹಿತರೆ, ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ. Thank you, thank you so much. ಇವತ್ತಿನ ಬ್ಲಾಗ್ ಇಷ್ಟೇ ಸ್ನೇಹಿತರೆ, ಮುಂದಿನ ಬ್ಲಾಗ್ಗಳಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಟೇಕ್ ಕೇರ್, ಬಾಯ್.